ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಇವತ್ತು ನೋಡ್ರಿ ಬಂಗಡ ಚಲೋ ಬಂದಿದ್ವಂತ್ರಿ, ತಾಜಾ ತೊಗೊಂಬಂದಾರ್ರಿ ಅಮ್ಮ. ಹಾಗಾಗಿ ಇವತ್ತು ಬೆಳಗ್ಗೆನೆ ಎಲ್ಲಾರ್ಗು ಕೊಟ್ಟು ಕಳಿಸ್ಬಿಟ್ಟಾರ್ರಿ. ಹ್ಞೂ ಚಲೋ ಅದ ನೋಡ್ರಿ ಬಂಗಡ ಅಂತಂದು ಹೇಳಿ ಈಗ ಬಂಗಡ ಫ್ರೈ ಮಾಡೇನಿ ರೀ, ರೊಟ್ಟಿ ಮಾಡೇನಿ ರೀ. ಮೊನ್ನೆ ಸಾರು ಮಾಡಿದ್ದಿಲ್ಲ ರೀ ನಾನು ಬಂಗಡ ಸಾರು, ಇವತ್ತು ಸಾರು ಮಾಡ್ಬೇಕಂತ ಹೇಳಿ ಇಲ್ಲೆಲ್ಲ ತೊಗೊಂಡಿ ನೋಡ್ರಿ. ಒಂದು ಅರ್ಧ ಬಟ್ಲು ಇದನ್ನ ತೊಗೊಂಡೀನಿ ರೀ, ಒಣ ಕೊಬ್ಬರಿ, ಆಮೇಲೆ ಜೀರಿಗೆ, ಕೊತ್ತಂಬರಿ, ಹಸಿ ಎಲ್ಲ, ಬೆಳ್ಳುಳ್ಳಿ, ಒಂದು ಎರಡು ಟಮಾಟೆ ಹಣ್ಣು, ಆಮೇಲೆ ಇದಕ್ಕೆ ಹುಣ್ಸೆಹಣ್ಣು ಬೇಕು ರೀ. ಟಮಾಟೆ ಹಣ್ಣು ಕಡಿಮೆ ಹಾಕ್ಬೇಕು, ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಬೇಕು ರೀ. ಆಮೇಲೆ ಅರಿಶಿನ, ಖಾರ ಎಲ್ಲನೂ ಈಗ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ ನಾನು. ಈಗ ನೋಡಿರಿ ಜಾರ್ ಒಳಗನ ಅದನ್ನಷ್ಟು ಮಸಾಲೆ ಹಾಕೊಂಡೆ ರೀ. ಮತ್ತು ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಇದ್ರೊಳಗೆ ಹಾಕಿ ಈಗ ಅದನ್ನು ಮಿಕ್ಸಿನ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ ಎಲ್ಲ ಮಸಾಲೆನ. ಈಗ ನೋಡಿರಿ ನಾನು ಮಸಾಲೆ ಎಲ್ಲ ಮಿಕ್ಸಿ ಒಳಗೆ ಹಾಕೊಂಡೆ ರೀ ಈ ಥರ ಸಣ್ಣಗೆ ಅದೇನು ರೀ ಎಷ್ಟು ಹಾಕೊಂಡೆ ರೀ ನಾನೀಗ. ಅದನ್ನು ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾದ್ಮೇಲೆ ಈ ಮಸಾಲೆನ ಹಾಕಿಬಿಡೋಣ ರೀ ಅದ್ರೊಳಗೆ. ಈಗ ನೋಡಿರಿ ಎಣ್ಣೆ ಒಳಗೆ ಮಸಾಲೆ ಹಾಕಿದ್ದೆ ರೀ. ಮಸಾಲೆ ಹಾಕಿದ ಮೇಲೆ ನಾವು ಯಾವುದೇ ಪಲ್ಯ ಮಾಡಲಿ ರೀ ಮಸಾಲೆದು, ಅದು ಹಿಂದೆ ನೀರು ಹಾಕ್ಬಾರ್ದು ರೀ. ಎಣ್ಣೆ ಒಳಗೆ ಹಾಕಿದ ಮೇಲೆ ಅದು ಸ್ವಲ್ಪ ಎಣ್ಣೆ ಜೊತೆಗೆ ಚಲೋತ್ನಂಗೆ ಕುದಿಬೇಕು ರೀ. ಯಾಕಂದ್ರೆ ಹಸಿ ಹಾಕಿರ್ತೀವಲ್ಲ ರೀ ಟಮಾಟೆ ಅವೆಲ್ಲ, ಹಾಗಾಗಿ ಎಣ್ಣೆ ಜೊತೆ ಸ್ವಲ್ಪ ಮಸಾಲೆ ಎಲ್ಲ ಕುದ್ದ ಮೇಲೆ ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರನ್ನು ಹಾಕ್ಕೊಬೋದು ರೀ. ಮೀನು ಸಾರು ಆತು ರೀ, ಆಮೇಲೆ ಮಟನ್ ಸಾರು ಆತು, ಚಿಕನ್ ಸಾರು ಆತು, ಒಟ್ಟು ಎಣ್ಣೆ ಜೊ ಎಣ್ಣೆ ಜೊತೆಗೆ ನಾವು ಮಸಾಲೆ ಕುದಿಸ್ಕೋಬೇಕು ರೀ ಒಂದು ಐದು ನಿಮಿಷ. ಆ ಬಳಿಕ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರನ್ನು ಹಾಕೋಬೇಕು ರೀ. ಆಮೇಲೆ ಇದು ಮೀನು ಸಾರು ಭಾಳ ಗಟ್ಟಿ ಆಗಬಾರ್ದು ರೀ, ಇದು ಇದು ಸ್ವಲ್ಪ ತೆಳುವ ಇರ್ಬೇಕು ರೀ ಸಾರು, ಅಂದ್ರೆ ಟೇಸ್ಟ್ ಆಗ್ತೈತೆ ರೀ. ಹಾಗಾಗಿ ನಾನು ಸ್ವಲ್ಪ ತೆಳುವ ಮಾಡ್ತೀನಿ ರೀ. ಈಗ ಹುಣ್ಸೆಹಣ್ಣಿನ ರಸ ಹಾಕಿಲ್ಲ ರೀ ಇನ್ನು. ಆಮೇಲೆ ಈ ಮಸಾಲೆ ಕುದ್ದ ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ತೀನಿ ರೀ. ಭಾಳ ಹುಳಿನೂ ಆಗಬಾರ್ದು ರೀ ಅದು, ಹಾಗಾಗಿ ಎಷ್ಟು ಬೇಕು ನೋಡ್ರಿ ಅಷ್ಟು ಹುಳಿ ಹಾಕ್ತೀನಿ ರೀ. ಈಗ ನೋಡ್ರಿ ಸ್ವಲ್ಪ ಹುಳಿ ಹಾಕಿದ್ದೆ ನಾನು. ಹುಳಿ ಹಾಕಿದ ಮೇಲೆ ಟೇಸ್ಟ್ ನೋಡಿದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ ರೀ. ಆಮೇಲೆ ಈಗ ಅದು ಕುದಿಯಾಕತ್ತೈತಿ, ಮೀನು ಹಾಕಿಬಿಡೋಣ ರೀ. ನಮ್ಮ ಸಾನಿಯಾ ಈಗ ಊಟ ಮಾಡಾಕತ್ತಿದ್ಲ ರೀ. ಯಾಕಂದ್ರೆ ಆಕೆ ಸ್ಕೂಲ್ನಿಂದ ಬಂದಮೇಲೆ ಮಾಡಿದ್ದಿಲ್ಲ ರೀ ಆಕೆ. ಹಂಗಾಗಿ ತಡಿವ ಸ್ವಲ್ಪ ಬಿಸಿ ರೊಟ್ಟಿ ಮತ್ತು ಮೀನು ಸಾರು ಮಾಡ್ತೀನಿ ತಡಿ ಅಂದೆ. ಈಗೆಲ್ಲ ರೆಡಿ ಆಗೈತೆ ರೀ, ಊಟ ಮಾಡಾಕತ್ತವಳ್ರಿ ಆಕೆ. ಹೆಂಗಾಗೈತೆ ಸಾರು ಸಾನಿಯಾ?
ಮಸ್ತ್ ಟೇಸ್ಟ್ ಆಗತ್ತೆ ನೋಡು ಮಮ್ಮಿ. ಎಷ್ಟು ದಿನ ಆದ್ಮೇಲೆ, ಎಷ್ಟು ವರ್ಷ ಆದ್ಮೇಲೆ ತಿನ್ನಾಕತ್ತೀನಿ ನಾ.
ಎಷ್ಟು ವರ್ಷ ಹಿಂಗೆ ಅಂದ್ಗಿಂದಿ ನೀನು ಮತ್ತೆ.
ಹ್ಮ್.
ನಾ ಮೊನ್ನೆ ದಾದಿಮ್ಮ ಕೊಟ್ಟು ಕಳ್ಸಾಗ ಸಾರು ಮಾಡ್ಬೇಕಂತ ಮಾಡಿದ್ದೆ, ನನಗೆ ನೆನಪಾಗ್ಲಿಲ್ದಂಗೆ ಎಲ್ಲಾನು ಮಸಾಲೆ ಹಚ್ಚಿಟ್ಬಿಟ್ಟಿದ್ದೆ ನಾ ಅದಕ್ಕೆ.
ಹ್ಮ್.
ಅದಕ್ಕೆ ಮತ್ತೆ ಇವತ್ತು ತರಿಸಿ ಸಾರು ಮಾಡಿ ನೋಡು, ಚಲೋ ಆಗೈತಿಲ್ಲ ಸಾರು? ನಿನ್ನ ಮೀನು ಹಾಕ್ಯಂದಿಲ್ಲ ನೀನು?
ಇಲ್ಲ, ನಾ ಅದನ್ನ ತಿನ್ನೋದಿಲ್ಲ.
ಹ್ಞೂ ನೋಡ್ರಿ ಚಂದಪ್ಪ ಎಷ್ಟು ದೊಡ್ಡದು ಕಾಣಕತ್ತ ನೋಡ್ರಿಪ್ಪ. ಹೌದೇನ್ರಿ, ಎಷ್ಟು ದೊಡ್ಡದೈತೆ ನೋಡ್ರಿ ಚಂದಪ್ಪ. ರಾತ್ರಿ ಎಲ್ಲ ಹೆಂಗೆ ಕಾಣ್ತೈತೆ ನೋಡ್ರಿ ಇಲ್ಲಿ ಎಲ್ಲ.
ಮಮ್ಮಿ, ನಾ ಬೂಟ್ ಹಾಕೊಂಡಿನ.
ಈಗ ರಾತ್ರಿ
ಈಗ ನಾ ಹೊಂಟಿ ನಾನು ಬಿಟ್ಟೆ ಬಾಬಾ.
ಹ್ಞೂ ಸೋನ ಸೋನ ಅಮ್ಮ ಗಿಡ್ಡೆ ಕ್ಯಾ ಕರಿ ಮಾ ಅಮ್ಮ ಹಾಯ್ ಅಮ್ಮ
ಮಮ್ಮಿ ಈಕಿನೂ ಆಯನ್ ಮಾಡ್ತಾಳೆ.
ಅಮ್ಮ ಯಾವ हाय कर मा, हाय कर, हाय करो, हाय कर तू तू कर मामा.
ನಾನ ಅಪ್ಪ.
हम्म, देखो नहीं भी करते हाय देख ಅದೇ ಬಾಯ್ ಅಂತ್ರಿ. ಇವಾಗ ನೋಡ್ರಿ ಟೈಮ್ ಆರು ಆರೂವರೆ ಆಗೈತ್ರಿ ಇವಾಗ ಬೆಳಿಗ್ಗೆ. ಇವಾಗ ನಾವು ಜಲ್ದಿನೇ ಎದ್ದಿರಪ್ಪ, ಯಾಕಂತ ಹೇಳಿದ್ರೆ ಸಾನಿ ಒಂದು ಸ್ಕೂಲ್ ಜಲ್ದಿ ಐತಲ್ರಿ ಇವತ್ತು ಶನಿವಾರ. ಹಾಗಾಗಿ ನೋಡ್ರಿ ಇಲ್ಲಿ ಎಲ್ಲ ಎಷ್ಟು ಮಂಜು ಮಂಜು ಇತ್ತು ರೀ ಇದೆಲ್ಲ.
ನೀನ ಲೇಟ್ ಆಗಿದ್ದಿ ಮಮ್ಮಿ, ನಾ ಐದು ಗಂಟೆಗೆ ಎದ್ದೀನಿ.
ಹಾಂ, ಐದು ಗಂಟೆಗೆ ಎದ್ದೆ ಓದ್ಕೊಳ್ಳುತ್ತನ ಓದ್ಕೊಂಡೆ ಚಲೋ ಆತೋಡ.
ಹ್ಮ್ ಹ್ಮ್ ಓದ್ಕೊಂಡೆ.
ಇವತ್ತು ಥಂಡಿ ಭಾಳ ಬರ್ತದೆ ಬಿಡಣ ಸಾನಿಯಾ ಇಲ್ಲೇ ಚಕ್.
ನೀನು ಈಗ ಹೊರಗೆ ಬಂದಿ, ಅಲ್ಲಿ ಒಳಗಿತ್ತು
ಅಲ್ಲ, ಅಷ್ಟು ಜಲ್ದಿ ಎದ್ದಾಗ ಥಂಡಿ ಭಾಳ ಬಂತದಿಲ್ಲ. ಹಾಂ, ಟ್ರೈನ್ ಬಂತು ನೋಡಿ ಮತ್ತೆ. ಇನ್ನೂ ಸೂರ್ಯ ಹುಟ್ಟಿಲ್ಲ.
ಬಂದಿರಿ.
ಎಲ್ಲೈತೇನು ಟ್ರೈನ್ ಇನ್ನು
ಬರ್ತೈತಿ.
ಒಂದು ಕಿಲೋಮೀಟ್ರ್ ದೂರ ಇದ್ದಾಗ ಹಾರ್ನ್ ಬರ್ತಿರ್ತದ ಇಲ್ಲಿ. ಎರಡು ದಿನ ಆಗಿತ್ತು ಒಂದು ಇದು ಗಾಡಿ ನಿಂತ, ಮಾಲ್ ಗಾಡಿ ಏನಾಗಿತ್ತೇನದ.
ಎರಡು ದಿನ.
ಹಾಂ, ನಿಂತಲ್ಲೇ ನಿಂತು ಬಿಡ್ತದ ಇಲ್ಲೇ. ಯಾವಾಗ ಹೋಗೈತೆ ಹೋಗೈತೆ ನೋಡು. ಇದು ಎಷ್ಟು ಸ್ಲೋ ಹೊಂಟೈತೆ ಸನ್ಯಾ, ಅಲ್ಲಿ ನೋಡೋದು ಎಷ್ಟು ಸ್ಲೋ ಹೊಂಟೈತಿ
ಹ್ಮ್ ನಾ ಕುಂತ ಕಾಣಿಸ್ತೈತಿ.
ಮಾಲ್ ಗಾಡಿ ಅದ.
ಹೌದೇನಾ? ಮತ್ತೆ ಬೆಳಗ್ಗೆ ಹಿಡ್ದಂಗದು.
ಹಾಂ, ಈಗ ನೋಡ್ರಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಗ್ಯಾಸ್ ತೊಳ್ಕೊಂಡು ಈಗ ಚಾ ಕೆಟ್ಟೇನಿ ರೀ. ಥಂಡಿ ಐತಲ್ರಿ, ಹಾಗಾಗಿ ಇವತ್ತು ಕುಡ್ದು ಹೋಗುವ ಅಂತಂದು ಹೇಳಕತ್ತೀನಿ ರೀ ನಾನು ಸಾನ್ಯಾಗ. ಕುಡ್ದು ಹೋಗಲ್ಲಕ್ರಿ ಶಾಲೆಗೆ.
ಈಗ ನೋಡ್ರಿ ನಾವು ಚಹಾ ಕುಡಿಲಿಲ್ರಿಪ್ಪ, ಚಹಾ ಮಾಡಿಟ್ಟಿದ್ದೆ ಈಗ ಅಲ್ಲೇ ಬಿಡ್ರಿ ಟೈಮ್ ಆಗೈತೆ ಮಮ್ಮಿ ಅಂತೇಳಿ ಹಂಗೆ ಬಂದ್ಬಿಟ್ಲು. ನಾನು ಹಂಗೆ ಬಂದೆ ರೀ. ಈಗ ಈಕಿಗೆ ಶಾಲೆಗೆ ಬಿಟ್ಟು ಬರ್ತೇನೆ ರೀ ವಾಪಸ್. ಯಾಕಂದ್ರೆ ಇವಾಗ ಬೆಳಿಗ್ಗೆ ಜಲ್ದಿ ಅಲ್ರಿ, ಯಾ ಅವ್ರ ಫ್ರೆಂಡ್ ಯಾರೂ ಇಲ್ರಿ, ಅದಕ್ಕೆ ನೀನು ಬಾ ಮಮ್ಮಿ ಇವತ್ತು ಅಂದ. ಹಾಗಾಗಿ ಆಕೆ ಜೋಡಿ ಹೋಗಿ ಶಾಲೆಗೆ ಬಿಟ್ಟು ಬರ್ತೀವಿ ನಾವು. ಹೌದಿಲ್ಲ ಸಾನೆ?
ಹ್ಮ್
ಬೆಳಿಗ್ಗೆ ಬೆಳಿಗ್ಗೆ ಹೋಗೋದು ಭಾಳ ಚಲೋ ನೋಡೋದಿಲ್ಲ.
ಹ್ಮ್
ನೋಡು ರೋಡ್ ಎಷ್ಟು ಖಾಲಿ ಖಾಲಿ ಐತಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಹ್ಞೂ ತಂಪು ವಾಕಿಂಗ್ ಆದಂಗೆ ಆಗ್ತೈತಿ.
ಹೌದು, ನೆರಳು ಇರ್ತೈತಿ. ಹ್ಮ್.
ಈಗ ನೋಡ್ರಿ ನಾವು ಸಾನಿಯರ್ ಸ್ಕೂಲಿಗೆ ಬಂದೀವಿ ರೀ. ಇಲ್ಲಿ ಗಣಪತಿನ ಆಲ್ರೆಡಿ ಆಗಲೇ ಎಷ್ಟು ಚಂದ ಅಲಂಕಾರ ಮಾಡಿ ಪೂಜೆ ಮಾಡ್ಯಾರ ನೋಡ್ರಿ. ಅವರು ಎಂಟ್ರೆನ್ಸಿಗೆ ಗಣಪತಿ ವಿಗ್ರಹ ಐತ್ರಿ, ಅಲ್ಲಿ ದಿನ ಪೂಜೆ ಮಾಡ್ತಾರೆ ರೀ. ನೋಡ್ರಿ ಅವತ್ತು ಹೊಲ್ದಾಗ ಸೋಯಾಬೀನ್ ಆರ್ಸ್ಕೊಂಬರ್ಕ ಹೋದ್ವಲ್ರಿ, ಎಲ್ಲರೂ ಕೂಡಿ ಆರ್ಸಿದ್ರಂದ್ರೆ ಇಷ್ಟು ಬಂದು ಅಂದ್ರೆ ನಮ್ಮ ಮನೆಯವ್ರು, ನಾನು, ತಮ್ಮನ್ನ, ನಮ್ಮ ಸಾನಿಯಾ ಎಲ್ಲ ಕೂಡಿ ಇಷ್ಟು ಆರಿಸಿದ್ವಿ, ಇಷ್ಟು ಬ ಸಿಕ್ಕು ನೋಡ್ರಿ. ನಾವು ಹೋಗೋದ್ರಾಗ ಸ್ವಲ್ಪ ಹೊತ್ತಿಗೆ ಆಗಲೇ ಕತ್ಲನ ಆಗ್ಬಿಡ್ತ್ರಿ, ಏನು ಕಾಣಲೇ ಇಲ್ರಿ. ನಾವು ಹೋಗಿದ್ದ ನಾಲ್ಕೂವರೆ ಸುಮಾರು ಹೋಗಿವ್ರಿ. ಅಲ್ಲಿ ಹೋಗಿ ಮುಟ್ಟ ಮಟ್ಟ ಅಂದ್ರೆ ಐದು ಐದುವರೆ ಆತು ಆತ್ರಿ. ಒಂದು ತಾಸು ಅಷ್ಟೇ ಆರಿಸಿದ್ವಿ ನೋಡ್ರಿ, ಇಷ್ಟಕ್ಕೊಂದು ಸಿಕ್ಕು ರೀ. ಇದ್ರಾಗಿನ್ನೂ ಮಣ್ಣು ಅದೆಲ್ಲ ಕುಡಿಯತ್ರಿ, ಹಸ್ ಮಾಡಿ ತೆಗಿತೀನಿ ರೀ ಅವನ್ನ.
ಇವತ್ತು ಟೈಟಲ್ ಮತ್ತು ಥಂಬ್ನೇಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು ರೀ ಇವತ್ತಿನ ವೀಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ಹೇಳಿ. ಹೌದ್ರಿ, ಇವತ್ತು ನಾನು ನಮ್ಮ ಮನೆ ಹೋಮ್ ಟೂರ್ ಮಾಡತ್ತೀನಿ ರೀ. ಮೊನ್ನೆನ ಮಾಡ್ಬೇಕಾಗಿತ್ತು ರೀ ನಾನು, ಏನು ಹಾಲು ಉಕ್ಕಿಸಿದ ಮರುದಿನನ ಮಾಡ್ಬೇಕಾಗಿತ್ತು ರೀ. ವೀಡಿಯೋ ಸ್ವಲ್ಪ ಸ್ಟಾಕ್ ಇದ್ದ ಇದ್ವಲ್ರಿ, ಹಾಗಾಗಿ ಅವನ್ನ ಬಿಟ್ಟಿದ್ದೆ ರೀ ನಾನು. ಇವತ್ತು ಹೋಮ್ ಟೂರ್ ಮಾಡ್ಬೇಕು, ಯಾಕಂದ್ರೆ ಭಾಳ ಮಂದಿ ಕಮೆಂಟ್ ಮಾಡತ್ತಿದ್ರೆ ನಿಮ್ಮ ಮನೆ ಹೋಮ್ ಟೂರ್ ಮಾಡಿರಿ, ನೀವು ಹೊಸ ಮನೆಗೆ ಹೋಗಿರಲ್ಲ ಅಲ್ಲಿ ಅಂಥೇಳಿ. ಆಯ್ತು ರೀ ಮಾಡ್ತೀನಿ ಅಂಥೇಳಿ ಹಂಗಾಗಿ ಇವತ್ತು ಹೋಮ್ ಟೂರ್ ಮಾಡತ್ತೀನಿ ರೀ ನಾನು. ಇದೇನು ದೊಡ್ಡ ಮನೆ ಇಲ್ಲ, ನಿಮಗೆಲ್ಲ ಗೊತ್ತೈತ್ರಿ, ಒಂದೇ ರೂಮಿನ ಮನೆ ಐತ್ರಿ. ಆದ್ರೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಲ್ರಿ, ನೋಡಬೇಕು ಮನೆ ಹೆಂಗೈತಿ. ನಾ ಏನು ಪೂರ ಎಲ್ಲ ತೋರಿಸಿಲ್ರಿ ನಾನು ಚೊಕ್ಕವಾಗಿ, ಎಲ್ಲಿ ಏನು ಇಟ್ಟೀನಿ, ಆಮೇಲೆ ಸಾಮಾನು ಹೆಂಗೆ ಜೋಡ್ಸೀನಿ ಅಂತಂದು ಹೇಳಿ ಮೊನ್ನೆ ಅವಸರ ಅವಸರವಾಗಿ ಅಷ್ಟೇ ಹೆಂಗೆ ಬೇಕಂಗೆ ಇಟ್ಬಿಟ್ಟಿದ್ದೆ ರೀ ನಾನು. ಹಾಗಾಗಿ ನಾನು ಎಲ್ಲೆಲ್ಲಿ ಏನೇನು ಸಾಮಾನು ಜೋಡ್ಸೀನಿ ಅಂಥೇಳಿ ನಿಮಗೆಲ್ಲರಿಗೂ ಇವತ್ತು ಹೋಮ್ ಟೂರ್ ಒಳಗೆ ಎಲ್ಲ ಕಂಪ್ಲೀಟ್ ಹೊರಗಡೆ ನಮ್ಮದು ಹೊರಂಡ ಹೆಂಗೈತ್ರಿ, ಆಮೇಲೆ ಎಲ್ಲ ಒಟ್ಟು ಟೋಟಲ್ ಹೋಮ್ ಟೂರ್ ಅಂತ ಹೇಳಿದ್ರೆ ಎಲ್ಲನೂ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನಮ್ಮ ಮನೆ ನಿಮಗೆಲ್ಲರಿಗೂ ಹೆಂಗೆ ಅನಿಸ್ತು ಅಂಥೇಳಿ ಹೋಮ್ ಟೂರ್ ನೋಡಿ ನಮಗೆ ಕಮೆಂಟ್ ಮಾಡಿರಿ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಈಗ ಎಲ್ಲರಿಗೂ ಆಲ್ರೆಡಿ ಹೇಳ್ಯಾರಿ, ನಮಗೆ ಕಮೆಂಟ್ ಮಾಡಿ ನಿಮ್ಮ ಮನೆ ಭಾಳ ಇಷ್ಟ ಆಗೈತ್ರಿಪ್ಪ ನಮಗೆ, ಸಣ್ಣದಿದ್ರೆ ಚಿಂತಿಲ್ರಿ, ಭಾಳ ಚಂದ ಐತ್ರಿ, ಆಮೇಲೆ ನೀಟಾಗಿ ಇಟ್ಕೊಂಡಿರಂತೇಳಿ thank you so much ರೀ. ನಿಮಗೆ ಗೊತ್ತೈತ್ರಿಪ್ಪ, ನನಗೆ ಮನೆ ಒಟ್ಟು ನೀಟಾಗಿರ್ಬೇಕು ರೀ. ನನಗೆ ಮನೆ ನೀಟಾಗಿರ್ಲಿಲ್ಲ ಅಂದ್ರೆ ನನಗಂತೂ ಒಂಥರ ಕುಂದ್ರಕ್ಕೆ ಮನ್ಸು ಆಗಂಗಿಲ್ಲ, ನಿಂದ್ರಕ್ಕೆ ಮನ್ಸು ಆಗಂಗಿಲ್ಲ ರೀ. ಫಸ್ಟ್ ಎಲ್ಲ ಕೆಲ್ಸಕ್ಕಿಂತ ನನಗೆ ಮನೆಯೆಲ್ಲ ನೀಟಾಗಿ ಇಟ್ಕೊಂಡು ಚೊಕ್ಕವಾಗಿ ಇಟ್ಕೋಬೇಕು ಅನ್ನೋದು ನನಗೊಂದು ದೊಡ್ಡ ಆಸೆ ರೀ. ಒಟ್ಟು ಮನೆ ನೀಟಾಗಿರ್ಬೇಕು ನನಗೆ. ಸೊ ಹಾಗಾಗಿ ನಾನು ಎಲ್ಲರೂ ಕಮೆಂಟ್ ಮಾಡಿದ್ದಾರೆ, ನಿಮ್ಮ ಮನೆ ಭಾಳ ಕ್ಲೀನಾಗಿ ಇಟ್ಕೊಂತೀರಿ, ನೀಟಾಗಿ ಇಟ್ಕೊಂತೀರಿ ಅಂತೇಳಿ. ನಿಮ್ಮೆಲ್ಲರಿಗೂ thank you so much ರೀ. ಬರ್ರಿ ಇವಾಗ ನಮ್ಮ ಮನೆ ಹೋಮ್ ಟೂರ್ನ ಮಾಡೋಣ ರೀ.
ಫಸ್ಟ್ ನೋಡ್ರಿಪ್ಪ ನಾನು ಇಲ್ಲಿ ಮೇಲ್ಗಡೆ ಹೋಗೋದು, ಯಾಕಂದ್ರೆ ನಮ್ಮದು ಮನೆ ಮ್ಯಾಲೆ ಐತ್ರಿ, ಮೂರನೇ ಅಂತಸ್ತೊಳಗೆ ಐತ್ರಿ. ಹಾಗಾಗಿ ಫಸ್ಟ್ ಮ್ಯಾಲೆ ಹೋಗಂಬರ್ರಿ.
ಹ್ಞೂ ನೋಡ್ರಿ ಮೇಲ್ಗಡೆ ಬಂದಿರಿ. ಫಸ್ಟ್ ಎಂಟ್ರೆನ್ಸ್ ಏನಪ್ಪ ಅಂತಂದು ಹೇಳಿದ್ರೆ ನಮ್ಮ ಮನೆ ಬಾಲ್ಕನಿ ರೀ. ಎಷ್ಟು ದೊಡ್ಡದೈತೆ ನೋಡ್ರಪ್ಪ ಅಂಗಳನ, ಭಾಳ ಭಾಳ ದೊಡ್ಡದೈತ್ರಿ ಇದು. ಬ್ಯಾಸ್ಗೆ ಒಳಗೆ ಮಸ್ತ್ ರೀ, ಇಲ್ಲಿ ಗಾಳಿ ಸೂಪರಾಗಿ ಬರ್ತೈತ್ರಿ. ನೋಡ್ರಿ ಇಲ್ಲೆಲ್ಲ ಸುತ್ತಲೂ ಗಿಡ ಅದಾವ್ರಿ. ಆಮೇಲೆ ನೋಡ್ರಿ ಗಾಳಿ ಅಂತೂ ನಮಗೆ ಫ್ಯಾನಿಂದ ಯೂಸ ಇಲ್ಲ ನೋಡ್ರಿ. ಅಲ್ಲಿ ಫ್ಯಾನ್ ತೊಗೊಂಡಿದ್ದೀರಿ ಗಾಳಿನ ಬರಂಗಿಲ್ಲ ಅಂತಂದೇಳಿ. ಆ ಫ್ಯಾನ್ ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ ಎಲ್ಲ ಕಟ್ಟಿ ಮ್ಯಾಲೆ ಇಟ್ಬಿಟ್ಟಿರಿ. ಯಾಕಂದ್ರೆ ನೋಡ್ರಿ ಇಲ್ಲಿ ಸುತ್ತಲೂ ಗಾಳಿನ ಗಾಳಿ ರೀ. ನಾವ ಕಿಟಕಿ ಬಂದ್ ಮಾಡಿ ಗ ಕದ ಬಂದ್ ಮಾಡಿರ್ತೀರಿ, ಗಾಳಿ ಭಾಳ ಬರ್ತೈತೆ ಅಂತ ಹೇಳಿ. ಆಮೇಲೆ ನೋಡ್ರಿ ಎಲ್ಲ ಇಲ್ಲಿ ಗಿಡಗಳು ಹಾಕಿದ್ರಿ ನಾವು ಬರೋಕಿನ ಮುಂಚೆಗನ. ಆಲೋವೆರಾ ಗಿಡ ಐತ್ರಿ, ತುಳಸಿ ಗಿಡ ಅಂತೂ ಒಂದ್ರಾಗ ಒಂದು ಬೀಜ ಬಿದ್ದು ಬಿದ್ದು ಎಲ್ಲದ್ರಾಗನು ತುಳಸಿ ಗಿಡನ ಹುಟ್ಟುಬಿಟ್ಟವ್ರಿ. ಆಮೇಲೆ ಇಲ್ಲಿ ಸಿಂಟ್ಯಾಕ್ಸ್ ರೀ ಎರಡು, ಅಂದ್ರೆ ಒಂದು ನಮ್ಮ ಚಾಚಿ ರೀ ಇದು ಸಿಂಟ್ಯಾಕ್ಸ್, ಒಂದು ಕೆಳಗಿನ ಮನೆಯವ್ರದ್ದು ರೀ. ನಮ್ಮ ಸಿಂಟ್ಯಾಕ್ಸ್ ಅಲ್ಲಿ ಮ್ಯಾಲೆ ಐತ್ರಿ. ಬರ್ರಿವ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಬಾಗಿಲ ಕಡೆ ಇದನ್ನ ಇಟ್ಟೀನಿ ರೀ ಎರಡು ಬ್ಯಾರಲ್ಲ. ಅಂದ್ರೆ ನೀರು ಇದು ಬಿಸಿಲು ಬಡಿಯಂಗಿಲ್ಲ ಬ್ಯಾರಲ್ಗೆ. ಬಿಸಿಲೇನು ಬಡಿತಪ್ಪ ಅಂದ್ರೆ ಬ್ಯಾರಲ್ ತಡಂಗಿಲ್ಲ ರೀ. ಹಾಗಾಗಿ ನಾನು ಇಲ್ಲೇ ಇಟ್ಟೀನಿ ರೀ ಬ್ಯಾರಲ್ ಎರಡು, ನೀರು ತುಂಬಿಸ್ಕೊಂಡು ಇಟ್ಕೋಬೋದು ರೀ. ಆಮೇಲೆ ಇಲ್ಲಿ ರೀ, ಇಲ್ಲಿ ಬಾಂಡೆ ತಿಕ್ಕಕ್ಕ ಆಮೇಲೆ ಅರ್ಬಿ ಒಗ್ಯಾಕ ಇಲ್ಲೇನ ಮಾಡ್ಯಾರಿ. ಹಿಂಗಾಗಿ ನಾವು ಮ್ಯಾಲೆ ಹತ್ಬೇಕ್ರಿ, ಅಲ್ಲಿ ಐತ್ರಿ ನಮ್ಮ ಸಿಂಟ್ಯಾಕ್ಸ್ ನೋಡ್ರಿ, ಅದು ನಮ್ಮ ಸಿಂಟ್ಯಾಕ್ಸ್ ರೀ. ಆಮೇಲೆ ನೋಡ್ರಿ ನಮ್ದು ಬಾತ್ರೂಮ್ ಹೊರಗಡೆನೆ ಐತ್ರಿ, ಅಲ್ಲಿ ಒಳಗ ಐತ್ರಿಪ್ಪ. ಎಲ್ಲಾರು ಭಾಳ ಕಮೆಂಟ್ ಮಾಡ್ತಿದ್ರಿ ನೋಡ್ರಿ ಒಳಗಡೆನೆ ಐತಿ ಬಾತ್ರೂಮ್, ಒಳಗ್ ಇರಬಾರ್ದ್ರಿ ಹೊರಗೆ ಮಾಡ್ಸ್ರಿ ಅಂತಂದ್ ಹೇಳಿ. ಮತ್ತ ಆ ಮನಿ ಒಳಗ್ ಇದ್ದಿದ್ದೆ ನಾವ್ ಒಳಗ್ ಇತ್ರಿ, ಅದ್ರೊಳಗ ನಾವ್ ಒಂದ್ ವರ್ಷ ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಕಳತ್ವಿ. ಆಮೇಲೆ ನೋಡ್ರಿ ಇಲ್ಲಿ ಬಂದ್ಮೇಲೆ ಹೊರಗಡೆನೆ ಐತ್ರಿ ಬಾತ್ರೂಮ್ ಎಲ್ಲ. ಅದು ಬಾತ್ರೂಮ್ ನೋಡ್ರಿ ಅಲ್ಲೇ ನೀರ್ ಬರ್ತಾವ್ರಿ, ನಳ ಅದಾವ್ರಿ, ಎಲ್ಲ ಎಲ್ಲಾ ಕಡೆನೂ ನಳ ರೀ. ಈಗ ನೀರಿಂದ ಏನ್ ಅವಶ್ಯಕತೆ ಇಲ್ರಿ ನಮಗ. ಆಮೇಲೆ ಮನಿ ಒಳಗ್ ಹೋಗೋಣ ಬರ್ರಿ, ನಮ್ಮ ಮನಿ ಒಳಗ ನೋಡ್ರಿ. ಇದ ನಮ್ಮ ಮನಿ ರೀ. ಒಳಗ್ ಫುಲ್ ಏಕ ಒಂದ್ ರೂಮ್ ಐತ್ರಿ. ಆಮೇಲೆ ಎಂಟ್ರೆನ್ಸ್ ಇಲ್ಲೇ ನಾವ್ ಇಲ್ಲಿ ಕಂಪ್ಯೂಟರ್ ಇಟ್ಟಿವ್ರಿ. ಯಾಕಂದ್ರೆ ಇಲ್ಲಿ ಸ್ವಿಚ್ ಬೋರ್ಡ್ ಐತಲ್ರಿ ಹಾಕಾಕ ಇದು, ಹಂಗಾಗಿ ನಾವ್ ಇಲ್ಲೇ ಕಂಪ್ಯೂಟರ್ ಇಟ್ಟಿವ್ರಿ ಇದ್ರಿಗೇನ. ಆಮೇಲೆ ಇಲ್ಲಿ ಇದನ್ನ ಇಟ್ಟಿವ್ರಿ, ಏನ್ರಿ ಹೋಮ್ ಥಿಯೇಟರ್ ರೀ. ಆಮೇಲೆ ಬಾಕ್ಸ್ ಐತ್ರಿ, ಇಲ್ಲಿ ಸ್ಪೀಕರ್ ಅವನ್ನೆಲ್ಲ ಇಟ್ಟಿವಿ, ಇಲ್ಲಿ ಸಿ ಪಿ ಯು ಇಟ್ಟಿವ್ರಿ, ಎಲ್ಲ ಸ್ಪೀಕರ್ ಇಟ್ಟಿರಿ. ಆಮೇಲೆ ಔಷಧ ಬಾಟ್ಲಿ ಅವನ್ನೆಲ್ಲ ಇದ್ರ ಮೇಲೆ ಇಟ್ಟಿರಿ. ಇದು ನಮ್ದು ಗ್ಯಾಸ್ ಕಟ್ಟಿ ರೀ. ಗ್ಯಾಸ್ ಕಟ್ಟಿ ಮೇಲೆ ಇದನ್ನ ಒಂದ ನಾವು ಕುಡಿಯಾಕ ತುಂಬ್ಕೊಂಡು ಇಟ್ಕೊಂತೀನಿ ರೀ ನಾನು. ಯಾಕಂದ್ರೆ ಇಲ್ಲಿ ಟಾಕಿ ಅವೆಲ್ಲ ಯೂಸ್ ಆಗಂಗಿಲ್ಲ ಅಂಥೇಳಿ ಇದನ್ನೊಂದ ತುಂಬ್ಕೊಂಡು ಇಟ್ಕೊಂಡಿರ್ತೀನಿ ರೀ. ಆಮೇಲೆ ಒಂದು ತುಂಬಿ ಕೂಡ ತುಂಬಿಟ್ಟಿರ್ತೀನಿ ರೀ. ಇದು ಗ್ಯಾಸ್ ಕಟ್ಟಿ ರೀ. ಇದು ನೋಡಿರಿ ಇಲ್ಲಿ ಗ್ಯಾಸ್ ಇಟ್ಟಿರ್ತೀನಿ ರೀ. ಗ್ಯಾಸಿನ ಬಾಜುನ ಒಳ್ಳೆಣ್ಣೆ ಕ್ಯಾನು, ಉಪ್ಪಿಂದ ಇದು ರೀ, ಏನು ರೀ ಬಟ್ಲ, ಆಮೇಲೆ ಚಮಚದ ಸ್ಟ್ಯಾಂಡ್. ಆಮೇಲೆ ನೋಡ್ರಿ ಇಲ್ಲಿ ಇದು ದೇವ್ರ ಗುಣ ಮಾಡೀನಿ ರೀ. ಇಲ್ಲಿ ಇದು ದೇವ್ರ ಫೋಟೋ ಇಡಕ್ಕೆ, ಯಾಕಂದ್ರೆ ಅಲ್ಲಿ ಮೇಲ್ಗಡೆ ಇಟ್ಟಂದ್ರೆ ನನಗೆ ಸಿಗೋದಿಲ್ಲ ರೀ. ಅಲ್ಲಿ ಮೇಲೆ ಖುರಾನು ಮತ್ತು ಅದನ್ನ ಇಡ್ಬೇಕಂತೇಳಿ ಇಲ್ಲೊಂದು ಖಾಲಿ ಇಟ್ಟೀನಿ ರೀ. ಖುರಾನ್ ತೊಗೊಂಬರ್ಬೇಕ್ರಿ ಈಗ. ಹೊಸ ಖುರಾನ್ ತೊಗೊಂಬಂದ್ಮೇಲೆ ಖುರಾನು ಮತ್ತು ಜಾನಮಾಜ ಅಲ್ಲಿ ಇಡ್ತೀನಿ ರೀ ಮೇಲೆ. ಇದು ದೇವ್ರ ಫೋಟೋ ಇಡಕ್ಕೆ. ಆಮೇಲೆ ಇವು ಎಲ್ಲ ಗುಂಡಿ, ಆಮೇಲೆ ಚಾ ಕುಡಿಯೋ ಕಪ್ಪು ಅವನ್ನೆಲ್ಲ ಇಲ್ಲೇ ಇಟ್ಟೀನಿ ರೀ. ಇಲ್ಲಿ ಅಕ್ಕಿ ಚೀಲ ಇಟ್ಟೀನಿ ರೀ. ಆಮೇಲೆ ಒಂದು ಡಬ್ಬಿ ಇಟ್ಟೀನಿ ರೀ. ಇಲ್ಲಿ ತೆಳಗ ಹಿಟ್ಟಿಂದು, ಆಮೇಲೆ ಅದು ರೇಷನಿನ ಬಕೆಟ್ ರೀ. ಇಲ್ಲೆಲ್ಲ ನೋಡ್ರಿ ರೇಷನ್ ಡಬ್ಬಿ ಇಟ್ಟೀನಿ ರೀ. ಹೌದೇನ್ರಿ? ಅಲ್ಲಿ ಇವು ತ ತೊಗರಿ ಬೇಳೆ ರೀ, ಸಕ್ರೆ, ಹುರುಳಿಕಾಳು, ಆಮೇಲೆ ಏನವು ಹೆಸ್ರು ಕಾಳು, ಆಮೇಲೆ ಮೊನ್ನೆ ಹೊಲ್ದಾಗ ಆರಿಸ್ಕೊಂಬಂದ್ವಲ್ರಿ ಸೋಯಾಬೀನ್ ಅವ್ರಿ, ಉಪ್ಪಿನಕಾಯಿ ಡಬ್ಬಿ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಖಾರದ ಡಬ್ಬಿ ಎಲ್ಲನ ಇಲ್ಲಿ ಸೆಟ್ ಮಾಡೇನ್ರಿ. ಮೇಲ್ಗಡೆ ಇಡ್ಲಿ ಪಾತ್ರೆ ಅವೆಲ್ಲ ಡಬ್ರಿ ದೊಡ್ಡ ದೊಡ್ಡ ಅಲ್ಲಿ ಇಟ್ಟೀನಿ ರೀ. ಆಮೇಲೆ ಇಲ್ಲಿ ದಿನ ಉಟ್ಕೊಳ್ಳೋ ಹುಡುಗರಿಗೆ ಹಗಲೆಲ್ಲ ಗಂಟು ತಕೊಂಡು ಇಡೋಕೆ ಆಗಂಗಿಲ್ಲ ಅಂತೇಳಿ ಇಲ್ಲಿ ಅವ್ರ ಸ್ಕೂಲ್ ಡ್ರೆಸ್, ಆಮೇಲೆ ದಿನ ಉಟ್ಕೊಳ್ಳೋ ಅರ್ಬಿನ ಇಲ್ಲೊಂದು ಖಾನೆ ಒಳಗೆ ಇಟ್ಟೇನಿ ರೀ. ಆಮೇಲೆ ಇಲ್ಲಿ ನಮ್ಮ ಸಾನಿಯನ್ ಬುಕ್ ಅದ, ಕಂಪ್ಯೂಟರ್ ಕ್ಲಾಸಿಗೆ ಹೋಗೋವು, ಆಮೇಲೆ ದಿನ ಶಾಲೆ ತೊಗೊಂಡು ಹೋಗೋವು ಇಲ್ಲಿ ಇಟ್ಟೀನಿ ರೀ. ಇಲ್ಲೇನ ಬಾಜು ಸ್ವಲ್ಪ ಹಾಸಿಗೆ ಇಟ್ಟೇನಿ ರೀ ನಾನು, ಇಲ್ಲೇ ಮಡ್ಚಿಟ್ಟೇನಿ ರೀ. ಆಮೇಲೆ ಇಲ್ಲಿ ಸ್ಟ್ಯಾಂಡ್ ಒಳಗೆ ಸ್ವೆಟ್ರ್, ಆಮೇಲೆ ನಮ್ಮ ಮನೆಯವ್ರ ಅಂಗಿ ಇಲ್ಲೆಲ್ಲ ಹಾಕಿಟ್ಟೇನಿ ರೀ. ಅಲ್ಲಿ ನೋಡ್ರಿ ಆ ಗೊಂಬೆ ಎಷ್ಟು ಚಂದ ಕಾಣತೈತಿ. ನಮ್ಮ ಸಾನಿಯನ ಅಂಗಿನ ನಮ್ಮ ತಮ್ಮನ ಗೊಂಬೆಗೆ ಹಾಕ್ಯಾಳ್ರಿ. ನಮ್ಮ ಮೊನ್ನೆ ತೋರಿಸಿದ್ದೆ ನಿಮಗೆ ವಿಡಿಯೋದೊಳಗನ. ಇದು ನಮ್ಮ ಸಾನಿಯನ ಅಂಗಿ ನೋಡ್ರಿಪ್ಪ, ಸಣ್ಣಕ್ಕಿದ್ದಾಗನ ತಗೊಂಡಿತ್ತ ಅಂತಂದು ಹೇಳಿ ಇದನ್ನ ಇವತ್ತಾಕಿ ಗೊಂಬೆಗೆ ಹಾಕಿಟ್ಟಾಳ್ರಿ. ಆಮೇಲೆ ಶೆಲ್ಫ್ ಐತ್ರಿ ಸುತ್ತಲ ನಮ್ಮೆಲ್ಲ ಸಾಮಾನನು ಮ್ಯಾಲ ಹೋಗ್ಯಾವ ನೋಡ್ರಿ ಅಲ್ಲೆಲ್ಲ ಬ್ಯಾಗ್, ಆಮೇಲೆ ಉಟ್ಕೊಳ್ಳೋ ಅರಿವಿ, ಹೊಸ ಹೊಸ ಉಟ್ಟಿರುವಂಥ ಎಲ್ಲ ಅರಿವಿನೂ ಅಲ್ಲಿ ಮ್ಯಾಲೆ ಇಟ್ಟಿನ್ರಿ ಎಲ್ಲ ಹೊಂದಿಸಿ. ಆಮೇಲೆ ಇಲ್ಲಿ ಗಡಿಯಾರ ಹಾಕಿರಿ ಇದ್ರಿಗೆನ. ಆಮೇಲೆ ಇಲ್ಲೊಂದು ಶಿವಣ್ಣ ಸೂಪರ್ ಸ್ಟಾರಿಂದ ಅದ್ರ ಬಾಜುನ ಹಾಕಿನ್ರಿ, ಕಂಪ್ಯೂಟರ್ ಮೇಲ್ಗಡೆ ಹಾಕಿನ್ರಿ ಅವನ್ನ. ಆಮೇಲೆ ಪುನೀತ್ ಫೋಟೋ ಐತ್ರಿ ಅಲ್ಲೇ. ಆಮೇಲೆ ಇಲ್ಲಿ ಕೆಳಗಡೆ ರೀ ಚರಿಗೆ, ವಾಟಿಗೆ, ಆಮೇಲೆ ತುಂಬಿದ ಕೊಡ್ಪಾನ, ಮಿಕ್ಸಿ ಇಲ್ಲೆಲ್ಲ ಇಟ್ಟಿನ್ರಿ. ಆಮೇಲೆ ಇಲ್ಲಿ ಕಾಯಿಪಲ್ಲೆ ಇಡಾಕ ಮಾಡೀನ್ರಿ. ಅಲ್ಲಿ ಸಿಲಿಂಡ್ರ್, ಆಮೇಲೆ ಆ ಟಾಕಿ ಒಳಗೆ ಅಕ್ಕಿ ಹಾಕಿಟ್ಟೇನ್ರಿ. ಇದನ್ನ ನೀರು ತುಂಬಿಟ್ಟೇನ್ರಿ. ಹಂಗಾಗಿ ಇಲ್ಲಿ ಇಷ್ಟೆಲ್ಲ ಇಟ್ಟೀನಿ ನೋಡ್ರಿ ನಾನು. ಇದು ಪೂರ ಹೊಂದಿರಿ. ಆಮೇಲೆ ಇಲ್ಲಿ ದೊಡ್ಡದೊಂದು ಕಿಟಕಿ ಐತ್ರಿ, ಕಿಟಕಿ ಒಳಗ ಮಸ್ತ್ ಗಾಳಿ ಬರ್ತೈತ್ರಿ. ಈಗ ನೋಡ್ರಿ ಮಳಿ ಬರತೈತಿ ಹೌದೇನ್ರಿ. ಈ ಕಿಟಕಿ ತೆಗೆದಿಪ್ಪ ಅಂತಂದು ಹೇಳಿದ್ರ ಮಸ್ತ್ ಗಾಳಿ ರೀ, ನಮಗೇನ ಫ್ಯಾನಿಂದ ಅವಶ್ಯಕತೆ ಇಲ್ಲ ಅಂತಂದು ಹೇಳಿದ್ನಲ್ರಿ. ಹಂಗಾಗಿ ಕಿಟಕಿ ಮುಚ್ಚಿರ್ತೀನಿ, ಅಲ್ಲಿ ದೇವ್ರ ಮುಂದೆ ದೀಪ ಹಚ್ಚಿರ್ತೀನಲ್ರಿ, ಅವು ಇದು ಆಗ್ತಾವ ಅಂತ ಹೇಳಿ ಇದನ್ನ ಮುಚ್ಚೇ ಇರ್ತೀನಿ ರೀ ನಾನು. ಇದು ನೋಡ್ರಿ, ನಾ ಮನೆ ಒಳಗೆ ನಮ್ಮ ಮಕ್ಳು ಎಷ್ಟು ಸಲ ಹೇಳಿದ್ರ, ಮಮ್ಮಿ ಇಲ್ಲಿ ಕನ್ನಡಿ ತಗೋ, ಕನ್ನಡಿನ ಇಲ್ಲಿ ಇಲ್ಲಿ ನಾವು ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಶಾಲೆಗೆ ಹೋಗೋ ಮುಂದೆ ಪೌಡ್ರ್ ಹಚ್ಕೋಬೇಕಾದ್ರೆ ಫೋನ್ ಯೂಸ್ ಮಾಡ್ತಿದ್ರಿ. ಫೋನ್ ಒಳಗೆ ನೋಡ್ಕೊಂಡ ಹಚ್ಕೊಂಡು ಹೋಗ್ತಿದ್ರಿ. ಎಷ್ಟು ಬಡ್ಕೊಂಡ್ರಿ ಹುಡುಗರು ಕನ್ನಡಿ ತಗೋ ಅಂಥೇಳಿ. ಹಂಗಾಗಿ ನಾವು ಅಲ್ಲಿ ತೊಗೊಂಡನ ಇಲ್ರಿ. ಇಲ್ಲಿ ಕನ್ನಡಿ ಇದ್ರ ಇಲ್ಲೇ ಐತ್ರಿ, ಫಿಕ್ಸ್ ಐತ್ರಿ. ನಮ್ಮ ಚಾಚಾರಿ ಇಲ್ಲೇ ಕನ್ನಡಿನ ಹಾಕ್ಸೇ ಬಿಟ್ಟಿದ್ರಿ. ಎಲ್ಲ ಮನೆಗೆ ಒಂದೊಂದು ಈ ಥರ ಕನ್ನಡಿ ಹಾಕ್ಸ್ಯಾರ್ರಿ ಅವರು. ನೋಡ್ರಿ ಎಷ್ಟು ದೊಡ್ಡದೈತಿ. ನಮ್ಮ ಸಾನಿಯಾಗ ಮತ್ತು ತಮ್ಮನ ಭಾಳ ಖುಷಿ ಹೌದಿಲ್ಲ ಸಾನಿಯಾ?
ಹಾ ಮಮ್ಮಿ.
ಈ ಕನ್ನಡಿ ಐತಲ್ಲ ಇಲ್ಲಿ, ಚಲೋ ಆತದಿಲ್ಲ?
ಹ್ಮ್ ಕನ್ನಡಿ ಅಂದ್ರ ಮಸ್ತ್.
ಹಾಂ,
ಮಸ್ತ್ ಅಂದ್ರ ಕನ್ನಡಿ.
ಇಲ್ಲಿ ಬ್ಯಾಗ್ ಹಾಕೀನಿ ಕದ್ದಿಂದ. ಆಮೇಲೆ ಇಲ್ಲಿ ಛತ್ರಿ, ಆಮೇಲೆ ಕಸ್ಮರ್ಗಿ ಎಲ್ಲ ಇಲ್ಲೇ ಕದ್ದಿಂದ ಇಟ್ಟೀನಿ ರೀ. ನೋಡ್ರಿ ಮಳೆ ಎಷ್ಟು ಜೋರು ಬರತತ್ರಿ ಇವತ್ತು, ಮಳೆ ಸಿಕ್ಕಾಪಟ್ಟೆ ಜೋರು ಬರತತ್ರಿ ನೋಡ್ರಿ. ಇಲ್ಲಿ ನಿಂತು ನೋಡಿದಿಪ್ಪ ಅಂತ ಹೇಳಿದ್ರೆ ನಾವು ಸಾಕಷ್ಟು ವಿಡಿಯೋದೊಳಗೆ ತೋರ್ಸೀನಿ ಈಗ ಈ ಈ ಮನೆಗೆ ಬಂದ್ಮೇಲೆ ಟ್ರೈನ್ ಅಂತೂ ಒಂದೊಂದು ತಾಸಿಗೆ ಒಂದೊಂದು ಟ್ರೈನ್ ಹೋಗ್ತಾವ್ರಿ. ಎಲ್ಲ ಸುತ್ತಲೂ ಹಸಿರು ಹಸಿರು ರೀ, ಹೌದೇನ್ರಿ? ನೋಡ್ಬೋದ್ರಿ ನೀವು.
ಬೆಳಕಂದ್ರ ನಾವು ಕರೆಂಟ್ ಹಾಕೋ ಅವಶ್ಯಕತೆನೇ ಇಲ್ರಿ ಹಗಲಿ. ಏನ್ರಿ ರಾತ್ರಿ ಅಷ್ಟ ನಾವು ಕರೆಂಟ್ ಯೂಸ್ ಮಾಡೋದು. ಅದ ಬೆಳಕ ಬೆಳಕ ರೀ. ಇಲ್ಲಿ ಸಿಡಂಗಿಲ್ಲ, ಯಾಕಂದ್ರೆ ಇಲ್ಲಿ ಸೀಟ್ ಹಾಕ್ಯಾರಲ್ರಿ ಮೇಲ್ಗಡೆ, ಇಲ್ಲಿ ಬಾಗ್ಲು ಮಠ ಸಿಡಂಗಿಲ್ರಿ. ಅಲ್ಲೇನ್ ಸೀಟ್ ಇಲ್ಲಲ್ಲ, ಅಲ್ಲಿ ಮಠ ಅಷ್ಟ ನೀರ್ ಸಿಡಿತಾವ್ರಿ. ಅದ ಅಲ್ಲಿ ಹೋಗ್ಬಿಡ್ತಾವ್ರಿ ನೀರೆಲ್ಲ ಹರಿದು. ಇಷ್ಟೆಲ್ಲ ಆತ್ ನೋಡ್ರಪ್ಪ ನಮ್ಮ ಮನಿದು ಹೋಮ್ ಟೂರ್. ಹೌದೇನ್ರಿ? ಹಿಂಗೆ ಕಾಣ್ತೈತ್ ನೋಡ್ರಿ ನಮ್ಮ ಮನಿ.
ಇದೊಂದು ಕುಡಿಯೋದು ಒಂದು.
ಹಾ ಬ್ಯಾರಲ್ಲ, ಹೌದೇನ್ರಿ? ಆಮೇಲೆ ಇದು ನಮ್ಮ ಚಾಚರ್ದು ತಳಗೈತ್ರಿ, ಫುಲ್ ತಳಗ. ನಡುವಿದ್ದದ್ದು ಅದನ್ನ ಇದಕ್ಕೆ ಕೊಟ್ಟಾರಿ, ಬಾಡಿಗೆ ಕೊಟ್ಟಾರಿ. ಆಮೇಲೆ ಪೂರ ಮೇಲ್ಗಡೆ ಒಂದು ರೂಮ್ ಇದ್ದದ್ದು ನಾವು ಅದೀವ್ರಿ. ನಮ್ಮ ಬಾಬಾರದ್ದು ಸೇಮ್ ಮನಿ ರೀ. ಒಂದು ಜಾಗದೊಳಗೆ ಇಬ್ರು ಸೇಮ್ ಕಟ್ಟಿಸ್ಕೊಂಡಾರ, ನಮ್ಮ ಬಾಬಾ ಮತ್ತು ನಮ್ಮ ಚಾಚಿ ಇಬ್ರು ಕೂಡಿ ಸೇಮ್ ಕಟ್ಟಿಸ್ಕೊಂಡಾರ. ಅವರು ನಡ್ಕೊಂಡೈತ್ರಿ. ಅಂದ್ರೆ ಒಂದು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ ಐತ್ರಿ ನಡು ರೂಮು. ಮೇಲ್ಗಡೆ ಇವು ಒಂದೊಂದು ರೂಮ್ ಮಾಡ್ಯಾರಿ. ಆಚೆ ಕಡೆಗೆ ನಮ್ಮ ಬಾಬಾರ ಮನ್ಯಾಗ ತಳಗ ಬಾಬಾರ್ ಅದಾರ್ರಿ, ಅದ್ರ ಮೇಲ್ಗಡೆ ನಮ್ಮ ನಸ್ರಿನ್ ಅದಾಳ್ರಿ, ಅದ್ರ ಮೇಲ್ಗಡೆ ನಮ್ಮ ಜೈರಾ ಮತ್ತು ನಜ್ಮಾ ಅದಾರ್ರಿ. ಇಲ್ಲಿ ನಾವು ಅದೀವಿ ರೀ. ಎಲ್ಲರೂ ಒಟ್ಟ ಇಲ್ಲೇ ಅದೇ ನೋಡ್ರಿಪ್ಪ. ಎಲ್ಲರೂ ಕೂಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ರೀ. ಇಲ್ಲೇ ಎಲ್ಲರೂ ಒಟ್ಟೊಟ್ಟಿಗೆ ಖುಷಿಲಿಂತ್ರ ಅದೇ ನೋಡ್ರಿ ನಾವು. ಆಮೇಲೆ ಅರಿವಿ ಒಣ ಹಾಕಾಕ ಇಲ್ಲಿಂತ್ರ ಇಲ್ಲಿ ಏಕ ಇದನ್ನ ಕಟ್ಟ್ಯಾರ ಬಾಬಾ, ಅದನ್ನ ಇದನ್ನ ಮಾಡ್ಸ್ಯಾರ. ಮನೆ ಕಟ್ಟೋವಾಗನ ಇಲ್ಲಿ ಅರಿವಿ ಒಣ ಹಾಕಾಕ ಹಾಕಕ್ ಬರ್ತೈತೆ ಅಂತೇಳಿ ಇಲ್ಲಿ ಇದನ್ನ ಹಗ್ಗ ಕಟ್ಟಿವ್ರಿ ನಾವು. ಫಸ್ಟಿಗೆ ಕಟ್ಟಿದ್ದಿತ್ರಿ, ಇದ್ರ ಮೇಲೆ ನಾವೀಗ ಒಣ ಹಾಕಿಬಿಡ್ತೇವೆ. ಏನು ಒಂದು ತಾಸೊಳಗಂದ್ರೆ ಅರಿವೆಲ್ಲ ಒಣಗಿ ಬಿಡ್ತಾವ್ರಿ. ಬಿಸಿಲೆಲ್ಲ ಫಸ್ಟಿಗೆ ಬೆಳಿಗ್ಗೆ ಇಲ್ಲಿ ಮಟನೂ ಬಿದ್ದಿರ್ತೈತ್ರಿ ಬಿಸಿಲು ಮನೆಗೆ. ಸಂಜೆ ಹೆಂಗೆ ಹೆಂಗೆ ಹಾಕೊಂತ ಬರ್ತೈತೆ ನೋಡ್ರಿ, ಹಂಗಂಗೆ ನೆರಳು ಬರ್ತೈತ್ರಿ ನಮ್ಮ ಮನೆ ಕಡೆಗೆ. ಆಮೇಲೆ ಬಾತ್ರೂಮ್ ಒಳಗನ ಮೂರು ಶೆಲ್ಫ್ ಮಾಡ್ಸ್ಯಾರಿ. ಒಂದ್ರಾಗ ನಾನು ಸಬಕಾರ ಮತ್ತು ಕೋಲ್ಗೇಟ್, ಸಬಕಾರ ಪುಡಿ, ಆಮೇಲೆ ಏನ್ರಿ ಅದು ಕಂಫರ್ಟ್ ಎಲ್ಲಾನು ಇಲ್ಲಿ ಇಟ್ಟೀನಿ ರೀ. ಆಮೇಲೆ ಬ್ರಷ್ ಅವನ್ನೆಲ್ಲ ಅಲ್ಲಿ ಇಟ್ಟೀನಿ ರೀ. ಈ ಟಪ್ ಒಳಗೆ ಎಲ್ಲ ಕ್ಲಿಪ್ ಹಾಕಿಟ್ಟಿರ್ತೀನಿ ರೀ ಅರ್ಬಿ ಒಣ ಹಾಕವು. ಅಲ್ಲಿ ನಮ್ಮ ತಮ್ಮನ ಆಟಿಕೆ ಸಾಮಾನು ಇಟ್ಟಾಳ್ರಿ ಮೇಲೆ. ಇಲ್ಲಿ ಒಂದು ಇದು ಐತ್ರಿ ಲೈಟ್ ಜೀರೋ ಬಲ್ಪು. ಆಮೇಲೆ ನೋಡ್ರಿ ಎರಡು ನಳ ಅದಾವ್ರಿ. ಇಲ್ಲಿ ಬಟ್ಟೆ ಹಾಕಾಕ್ರಿ ಸ್ಟ್ಯಾಂಡ್ ಒಂದ್ರ. ಇಲ್ಲಿ ಕಿಟಕಿ ಐತ್ರಿ. ನಿನ್ನೆ ವಿಡಿಯೋಕ್ಕೆ ಭಾಳ ಮಂದಿ ಕಮೆಂಟ್ ಮಾಡಿದ್ರಿ, ಏನಂತ ಹೇಳಿದ್ರೆ ಇದು ಒಂದೇ ರೂಮ್ ಐತ್ರಿ, ಇದು ಒಂದೇ ರೂಮಿಗೆ ಎರಡು ಸಾವಿರ ರೂಪಾಯಿ ಭಾಳ ಆತಲ್ರಿ ಅಂತಂದು ಹೇಳಿ. ನಮಗೆ ತಿಳಿದಿದ್ದು ನೋಡಿದ್ರಂದ್ರೆ ಇದೇನ ಎರಡು ಸಾವಿರ ರೂಪಾಯಿ ಭಾಳ ಆಗಲಿಲ್ಲ ಅನಿಸ್ತೈತಿ. ಯಾಕಂದ್ರೆ ಈ ಮನೆಯೊಳಗೆ ಫಸ್ಟಿಗೆ ಬಾಡಿಗೆ ಇದ್ದ ರೀ, ನಾವು ಆ ಮನೆ ಬಿಡ್ಬೇಕಂತಂದು ಹೇಳಿ ನಾವು ಬಾಡಿಗೆ ಎಲ್ಲ ಮನೆಗೆ ಕೇಳಿದ್ವಿ ನಾವು. ಒಂದು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ ರೀ. ಅಶ್ ಅಷ್ಟಕ್ಕನ ಏಳೆಂಟು ಸಾವಿರ ರೂಪಾಯಿ ಬಾಡಿಗೆ ಹೇಳಾಕತ್ಯಾರ ರೀ ಇಲ್ಲಿ. ನಮಗೆ ಏಳೆಂಟು ಸಾವಿರ ರೂಪಾಯಿ ತಿಂಗ್ಳಾಗ ಕೊಟ್ಟು ಅಂತ ಮನೆ ಒಳಗೆ ನಮಗೆ ಇರಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಹಾಸಿಗೆ ಎಷ್ಟು ಅದು ಐತಿ ಇರ್ತೈತಲ್ಲ ರೀ, ಅಷ್ಟೇ ಕಾಲು ಚಾಚ್ಬೇಕು ರೀ ನಾವು. ನಮಗೆ ಎಷ್ಟು ತಿಂಗ್ಳಾಗ ಕೊಟ್ಟು ಇರಕ್ಕೆ ಆಗ್ತೈತೆ ಅಷ್ಟೇ ಮನೆ ಒಳಗಿದ್ದು ನಾವು ಜೀವನ ಮಾಡ್ಬೇಕು ರೀ. ತಿಂಗ್ಳು ಅಂದ್ರೆ ನಿಮಗೆ ಗೊತ್ತೈತೆ ರೀ, ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ತಿಂಗ್ಳು ಬಂದು ಬಿಡ್ತೈತೆ ರೀ. ಮತ್ತು ಏಳೆಂಟು ಸಾವಿರ ರೂಪಾಯಿ ನಾವು ಎಲ್ಲಿ ಜೋಡಿಸ್ಬೇಕು ರೀ. ಹಾಗಾಗಿ ಮತ್ತು ನಾವು ಬಿಡ್ಬೇಕು ಅನ್ನೋದ್ರೊಳಗಂದ್ರೆ ಇಲ್ಲಿದ್ದವ್ರು ಖಾಲಿ ಮಾಡಿದ್ರಿ. ಮತ್ತು ನಮ್ಮ ಚಾಚಿ ಎರಡು ಸಾವಿರ ರೂಪಾಯಿ ಮತ್ತು
ಕೊಡ್ ಕೊಟ್ಟಿದ್ದು ಭಾಳ ಚಲೋ ಆತ್ರಿ ನಮಗೆ. ಇಲ್ಲಾಂದ್ರೆ ಈಗ ಬೇರೆ ಕಡೆ ಎಲ್ಲ ಕೇಳಕ್ಕೆ ಹೋದ್ವಿಪ್ಪ ಅಂದ್ರೆ ಮೂರು ಮೂರುವರೆ ಸಾವಿರ ರೂಪಾಯಿ ಅದಾವ್ರಿ. ಇಷ್ಟೆಲ್ಲ ಇಲ್ಲ ಅನುಕೂಲ ಇದ್ದದ್ದು ಹಿಂಗೆ ಮನೆ ಇತ್ತಪ್ಪ ಅಂದ್ರೆ ಮೂರು ಮೂರುವರೆ ಸಾವಿರ ರೂಪಾಯಿನ ರೀ. ಮತ್ತು ನಮ್ಮ ಚಾಚಿ ಅಂಥೇಳಿ ಕಡಿಮೆ ಮಾಡಿ ನಮ್ಗೆ ಕೊಟ್ರಿ. ಯಾಕಂದರೆ ಇಲ್ಲಿ ಸಿಟಿ ಅಲ್ರಿ, ಮನೆ ಬಾಡಿಗೆ ಭಾಳ ರೀ ಇಲ್ಲಿ. ನೀವು ನೋಡಿದರೆ ಜಗ್ಗು ತುಟ್ಟಿ ಅದಾವ್ರಿ ಇಲ್ಲಿ ಮನೆ ಬಾಡಿಗೆ. ಮತ್ತು ಆ ಮನೆ ಒಳಗನ ಏನು ಇದ್ದಿದ್ದಿಲ್ಲ ರೀ, ನೀರಿಂದ ನಳದದೆಲ್ಲ ಅನುಕೂಲ ಇತ್ತು ಬಿಡ್ರಿ, ಇಲ್ಲ ಅಂತ ಅಲ್ಲ. ಆದ್ರೆ ನಾವು ಇರ್ಬೇಕಾಗಿತ್ತು ರೀ. ನಳ ಬಂದಾಗ ನಾವಿದ್ದು ಪೈಪ್ ಹಚ್ಚಿದ ಮುಖಾಂತರ ನಮಗೆ ನೀರು ಆಗ್ತೈತೆ. ಇಲ್ಲಾಂದ್ರೆ ನಾವೆಲ್ಲಾರ ಹೊರಗಡೆ ಹೋಗಿದ್ವಿಪ್ಪ ಅಂತ ಹೇಳಿದ್ರೆ ಅಷ್ಟ್ರೊಳಗೆ ನಳ ಬಂದು ಹೋಗಿತ್ತು ಅಂತ ಹೇಳಿದ್ರೆ ನಮಗೆ ಮತ್ತೆ ನೀರನ್ನ ಸಿಗ್ತೈತಿಲ್ಲ ರೀ. ಇಲ್ಲಿ ಅಂದ್ರೆ ಹಾಗೇನಿಲ್ಲ ರೀ, ನಾವು ಎಲ್ಲಾದ್ರೂ ಹೊರಗಡೆ ಹೋದ್ರೂ ಅಕಸ್ಮಾತ್ ನಮ್ಮ ಚಾಚಿಯರು ಮೋಟ್ರ್ ಹಚ್ಚಿ ಮ್ಯಾಲೆ ಏರಿಸ್ಬಿಟ್ರಪ್ಪ ಅಂತ ಹೇಳಿದ್ರೆ ಸಿಂಟೆಕ್ಸ್ ಒಳಗೆ ನೀರು ಇರ್ತೈತೆ ರೀ. ಆಮೇಲೆ ಇಲ್ಲಿ ಟಾಕಿ ಐತ್ರಿ ದೊಡ್ಡದು, ಸಿಂಟೆಕ್ಸ್ನಾಗ ನೀರು ಖಾಲಿ ಆದ್ವು ಅಂದ್ರೆ ಯಾವಾಗ ಬೇಕಾದ್ರೆ ಅವಾಗ ನಾವು ಏರಿಸ್ಬೋದು ರೀ ನೀರು. ಅಲ್ಲಿ ನೋಡಿದ್ರಿಲ್ರಿ ಎಲ್ಲ ಪ್ರತಿಯೊಂದು ನಾನು ತುಂಬಿಟ್ಕೊತಿದ್ದೆ, ಒಂದು ವಾಟಿಗೆ ಮೊದಲು ಮಾಡಿ ತುಂಬಿಟ್ಕೊತಿದ್ದೆ ರೀ. ಎಲ್ಲರೂ ಕಮೆಂಟ್ ಮಾಡ್ತಾರೆ ಅಷ್ಟೇ ಎಲ್ಲ ಯಾಕೆ ತುಂಬಿ ಇಟ್ಕೊತೀರಿ ನೀರು ಅಂತಂದು ಹೇಳಿ. ನನಗೆ ನೀರು ಸಾಲ್ತಿದ್ದಿಲ್ಲ ರೀ. ಒಂದು ನಾಲ್ಕೈದು ದಿನಕ್ಕೆ ಮತ್ತು ಎಂಟೆಂಟು ದಿನ ಬ್ಯಾಸ್ಗ್ಯಾಗ ಅಂತ್ರ ಎಂಟೆಂಟು ದಿನಕ್ಕೊಮ್ಮೆ ಬಿಡ್ತಾರೆ, ಒಂದು ಸಲ ಹತ್ತು ಹತ್ತು ದಿನಕ್ಕೆ ಬಿಡ್ತಾರೆ ನಮ್ಮನ್ನು. ಮತ್ತು ನೀರು ಸಾಲ್ಬೇಕಾಗಿತ್ತಲ್ಲ ರೀ, ಎರಡು ಬ್ಯಾರಲ್ನಾಗ ನೀರು ಸಾಲ್ತಿದ್ದಿಲ್ಲ ರೀ ನನಗೆ. ಹೆಂಗೋ ಒಂದು ವರ್ಷದ ಮಟನ ಆ ಮನೆಯೊಳಗೆ ಜೀವನ ಕಳೆದೆ ರೀಪ. ಇಲ್ಲಿ ಎಲ್ಲ ಅನುಕೂಲ ಐತಲ್ರಿ, ಏನು ಎರಡು ಸಾವಿರ ರೂಪಾಯಿ ನಮಗೆ ಭಾಳ ಆಗಲಿಲ್ಲ ಅನಿಸ್ತೈತೆ ರೀ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.